ಇದೆ. ಹಾಗಾಗಿ ಈ ಮಣ್ಣು ನನ್ನ ರೋಷ, ವೇಷ, ಆಕ್ರೋಶದ ಸಂಕೇತ ಸಾಹೇಬ್ರೇ, ಆಕ್ರೋಶದ ಸಂಕೇತ. ಭಗತ್ ಸಿಂಗ್, ನೀವು ಯಾವುದೇ ಕ್ರಾಂತಿ ಮಾಡಿ, ಹೋರಾಟ ಮಾಡಿ ನಮ್ಮನ್ನು ಭಯಪಟ್ಟಿಸುವುದಕ್ಕೆ, ಜಯಿಸುವುದಕ್ಕೆ ಸಾಧ್ಯನೇ ಇಲ್ಲ. ಗೊತ್ತಾಯ್ತಲ್ಲ? ಯಾಕೆ ಭಯ? ನಮಗೆ ಭಯ? ಕ್ರಾಂತಿಕಾರಿಗಳು ನಿಮಗೆ ಎಷ್ಟು ಹೀನಾಯವಾಗಿ ಹೊಡೆದೋಡಿಸಿ ಕೊಲ್ಲುತ್ತಾರಲ್ಲ, ಅದನ್ನು ಯೋಚಿಸಿದಾಗ ನಿಜಕ್ಕೂ ನನಗೆ ಭಯವಾಗ್ತಾ ಇದೆ ಸಾಹೇಬ್ರೇ, ನಿಜಕ್ಕೂ ನನಗೆ ಭಯವಾಗ್ತಾ ಇದೆ, ನಿಜಕ್ಕೂ ನನಗೆ ಭಯವಾಗ್ತಾ ಇದೆ ಸಾಹೇಬ್ರೇ, ನಿಜಕ್ಕೂ ನನಗೆ ಭಯವಾಗ್ತಾ ಇದೆ. ಆದ್ರೂ ಎದುರು ನನ್ನ ಸಾವಿನ ಭಯನೇ ಇಲ್ಲ ಸಾಹೇಬ್ರೇ, ಚಿಂತೆನೂ ಇಲ್ಲ. ಭಗತ್ ಸಿಂಗ್, ನೀವು ಯಾವುದೇ ಕ್ರಾಂತಿ ಮಾಡಿ, ಹೋರಾಟ ಮಾಡಿ ನಮ್ಮಿಂದ ಸ್ವಾತಂತ್ರ್ಯ ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾವು ನಿಮಗೆ ನಿಮ್ಮಿಂದ ನಾವು ಯಾವುದೇ ಕ್ರಾಂತಿ ಆಗುವುದಕ್ಕೆ ಬಿಡುವುದು ಇಲ್ಲ. ಗೊತ್ತಾಯ್ತಲ್ಲ? ಯಾಕೆ ಯಾಕೆ ಸಾಹೇಬ್ರೇ? ನಾನು ಚಿಕ್ಕವನಿದ್ದಾಗಲೇ ನಿರ್ಧಾರ ಮಾಡಿಕೊಂಡಿದ್ದೆ. ನನಗೆ ಕೇವಲ 3 ವರ್ಷ ಪ್ರಾಯವಿದ್ದಾಗ ನನ್ನ ಚಿಕ್ಕಪ್ಪ ಸ್ವರ್ಣ ಸಿಂಗ್ ಅವರು ಇದೇ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮಡಿದು ಹೋದರು. ನಾನು ಕೇವಲ 8 ವರ್ಷ ಪ್ರಾಯವಿದ್ದಾಗ ನನ್ನ ಗುರುಜಿ ಕಟ್ಟಾರ್ ಸಿಂಗ್ ಅವರು ಇದೇ ಸ್ವಾತಂತ್ರ್ಯ ಬೇಕೆಂದು ಮಡಿದು ಹೋದರು. ಯಾವ ಯಾವ ಹುಡುಗ ಇಂತಹ ಸ್ವಾತಂತ್ರ್ಯ ತ್ಯಾಗ ಬಲಿದಾನದ ನಡುವೆ ಹುಟ್ಟುತ್ತಾನೋ ಅವನು ನಿಮಗೆ ಶರಣಾಗುತ್ತಾನೆ ಎಂಬ ನಂಬಿಕೆ ಇದೆಯಾ? ನಂಬಿಕೆ ಇದೆಯಾ ಸಾಹೇಬ್ರೇ? ಓಕೆ ಓಕೆ ಭಗತ್ ಸಿಂಗ್, ನೀನು ಸಾಯೋಕೆ ತಯಾರಾಗಿದೆ ಎಂದು ಗೊತ್ತಾಯ್ತು. ನಿನ್ನ ಯಾವುದಾದರೂ ಕೊನೆಯ ಆಸೆ ಇದೆಯಾ? ಇದ್ದರೆ ಹೇಳು. ಇದೇ ಸಾಹೇಬ್ರೇ, ಇದೇ. ಸ್ವಾತಂತ್ರ್ಯದ ಸೂರ್ಯ ಭಾರತಾಂಬೆಯ ಮಡಿಲಾಂಬ ಏರಬೇಕು. ಆ ಉಜ್ವಲಿತ ಬೆಳಕಿನಲ್ಲಿ ಕೆಂಪು ಕೋಟಿಗಳ ಅಟ್ಟಹಾಸ ಸುಟ್ಟು ಹೋಗಬೇಕು. ಆಗ ನಡು ರಾತ್ರಿಯಲ್ಲಿ ಓಡಿ ಹೋಗುವಿರಿ ಗಡುಲಲ್ಲರಂತ್ರೆ.